ಬೆಳಿಗ್ಗೆ ಎದುರುಗಡೆ ಮನೆಯವಳು ಬಂದ್ಲು ರೀ, ಮಾತಾಡೋಕ್ಕೆ ಅಂತ ಬಂದ್ಲು. ಕೇಳಿದ್ಲು, ಊಟ ಆಯಿತಾ ತಿಂಡಿ ಆಯಿತಾ ಅಂತ ಕೇಳಿದ್ಲು. ನಾನು ಹೇಳ್ದೆ ಅದಕ್ಕೆ, ಇಲ್ಲ ನಮ್ಮ ಯಜಮಾನ್ರು ಬರೋವರೆಗೂ ನಾನು ಊಟನೂ ತಿನ್ನಲ್ಲ ತಿಂಡಿನೂ ತಿನ್ನಲ್ಲ, ನಮ್ಮ ಯಜಮಾನ್ರು ಬಂದಮೇಲೆ ನಾವು ಜೊತೆಲೇ ಊಟ ಮಾಡೋದು ಅಂತ ನಾನು ಹೇಳ್ದೆ. ಅವಳಿಗೆ ಕೇಳೋ ತಾಳ್ಮೆನೇ ಇಲ್ಲ. ಆಗಲೇ ಸೊಸೆಗೆ ಶುರು ಹಚ್ಕೊಂಬಿಟ್ಲು, ಅಯ್ಯೋ ನಮ್ಮನೆದು ಐತೆ, ದನ ತಿನ್ನಂಗೆ ತಿನ್ನುತ್ತೆ, ಹಂಗೆ ಮಂಕೊಂಡಿರುತ್ತೆ ಹಿಂಗೆ ಮಂಕೊಂಡಿರುತ್ತೆ, ಗಂಡ ಬರೋದು ಕೇರೇ ಮಾಡಲ್ಲ, ಗಂಡ ಬರೋವರೆಗೂ ಊಟ ತಿಂಡಿ ತಿಂದಂಗೆ ಇರೋದೇ ಇಲ್ಲ, ಅವ್ನು ಬರೋದ್ಕಿಂತ ಮುಂಚೆನೇ ತಿಂದುಬಿಡ್ತಾಳೆ ಮಲ್ಕೊಂಬಿಡ್ತಾಳೆ ಅಂತೆಲ್ಲ ಬೈಯೋಕೆ ಶುರುವಾಗ್ಬಿಟ್ಲಪ್ಪ. ಆಮೇಲೆ ಅಯ್ಯೋ ರೀ ನಿಮ್ಮ ಸೊಸೆಗೆ ಏನಾದರೂ ಬೈಕೊಳ್ಳಿ, ನಾನು ನಮ್ಮ ಯಜಮಾನ್ರು ಬರೋರ್ಗು ನಾನೇನು ಕಾಯ್ಕೊಂಡಿರಲ್ಲ, ಅಡುಗೆನೇ ಮಾಡಿರಲ್ಲ, ನಮ್ಮ ಯಜಮಾನ್ರು ಬಂದಾಗಲೇ ಅಡುಗೆ ಮಾಡಿ ಊಟ ತಿನ್ನೋದು, ನಮ್ಮ ಯಜಮಾನ್ರೇ ಮಾಡಿ ನನಗೆ ಬಡಿಸೋದು, ಆವಾಗ ಇಬ್ಬರ ಜೊತೇಲಿ ಊಟ ಮಾಡ್ತೀವಿ ಅಂತ ಹೇಳ್ದೆ. ಹಂಗಂದ ತಕ್ಷಣ ಹೋಗೇ ಬಿಡೋದ.